ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಈ ಲಾಗ ಸಂಡೇ ಲಾಗ್ ಆಗೈತಿ. ನಾನು, ಮಮ್ಮಿ, ಪಪ್ಪ ಮತ್ತು ಸುಪ್ರಿಯಾ, ಸಾನು ಎಲ್ಲರೂ ನಿಪ್ಪಾಣಿಗೆ ಹೊಂಟಿದ್ದು. ಇಲ್ಲಿ ಆಟೋದಾಗ ನಾವಷ್ಟ ಹೊಂಟಿದ್ದು. ಪಪ್ಪಾನ ಸ್ಕೂಟಿ ಮ್ಯಾಗ ಮುಂದೆ ಇದಾರು, ಅವರ ಸ್ಕೂಟಿ ಮ್ಯಾಗ ಬರಾತಿರು. ಯಾಕಂದ್ರೆ ಮತ್ತು ಈವ್ನಿಂಗ್ ಬರಬೇಕಾದ್ರೆ ಮನೆಗೆ ಏನಾದರೂ ಕಾಯಿಪಲ್ಯ ತೊಗೊಂಬರ್ಬೇಕು, ಪ್ಯಾಟ್ಯಾಗ ಹೋಗ್ಬೇಕಂತಂದು ಅವ್ರು ಸ್ಕೂಟಿ ಮೇಲೆ ಬರಾತಿರು. ನಾವು ನಾಲ್ಕು ಜನ ಆಟೋದಾಗ ಹೊಂಟಿದ್ದು ಬಸ್ ಸ್ಟ್ಯಾಂಡ್ ತನಕ. ನಾವಿಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ಆಲ್ರೆಡಿ ಒನ್ ಅವರ್ ಆಗಿತ್ತು. ಬಸ್ ಭಾಳ ಅಂದ್ರೆ ಭಾಳ ಕಡಿಮೆ ಇತ್ತು ಮತ್ತು ಒಂದೆರಡು ಬಸ್ ಬಂದು ನಮಗಂತೂ ಜಾಗ ಸಿಗಲಿಲ್ಲ, ಹತ್ತಕ್ಕೂ ಆಗಲಿಲ್ಲ. ಹಾಗಾಗಿ ಹಂಗೆ ನಿಂತಿದ್ದು. ನಡಕ್ಕೆ ನಮ್ಮ ಪಪ್ಪ ಅನ್ನಕ್ಕೆ ಹಿಡಿದ್ರು, ಏನಾದರೂ ಕಾರ್ ಬುಕ್ ಮಾಡೋನು, ಕಾರ್ದಾಗ ಹೋಗೋನು ಅಂತ ಹೇಳಕ್ಕೆ ಹಿಡಿದ್ರು. ಬೇಡ ಪಪ್ಪ, ಸುಮ್ಮನೆ ಯಾಕೆ ಅಂದೆ. ನಮ್ಮ ಪಪ್ಪ ಎಷ್ಟು ಮಾಡೋದು, ಕೆಲಸ ದಿನ ನಿಧಾನವಾಗಿ ಹೋಗೋನು ತಗೋರಿ ಅಂತಂದರು. ಹಾಗಾಗಿ ಬಸ್ಸ ಹೋಗೋದು ಲೇಟ್ ಆಯ್ತು ಅಂತ ನಿಂತಿದ್ದು. ಸಾನು ಏನು ಅನ್ನತ್ತೇಳು, ಸಾಕಾಗಿ ಸುಪ್ರಿಯಾ ಇಲ್ಲ ಬೇಕಂದ್ರೆ. ಹಾಗಾಗಿ ಅವ್ರು ಬಂದು ನಾವು ಸ್ವಲ್ಪ ನಿಂತು ಫೈನಲಿ ಹತ್ತು ಗಂಟೆಗೆ ನಮಗೆ ಬಸ್ ಸಿಕ್ಕಿತ್ತು. ಇಲ್ಲಿ ಪಪ್ಪ ಮಮ್ಮಿ ಹತ್ತಾಕ ಎರಡು ಗಂಟೆ ಆಯಿತು, ಯಾಕಂದ್ರೆ ಕ್ಲೋಸ್ ಮಾಡತ್ತಿರು. ಹಾಗಾಗಿ ಪಟ್ ಬಸ್ ಹತ್ತಿ ಒಳಗೆ ಹೋದು. ನಾವು ಬರೋರೆಲ್ಲನೂ ನಾವು ಅಷ್ಟು ಜನ ಅಲ್ಲಿ ಎಲ್ಲನೂ ಸ್ಟ್ಯಾಂಡಿಂಗನ ಬಂದು. ಅಷ್ಟು ಅಂದ್ರೆ ಒಂದು ಸ್ವಲ್ಪನೂ ಸೀಟ್ ಸಿಗಲಿಲ್ಲ, ಅಷ್ಟು ಸಂಡೇ ರಶ್ ಇತ್ತು ಬಸ್ಸ. ಬಂದ ತಕ್ಷಣ ಇಲ್ಲಿ ಫಸ್ಟ್ ನಾಷ್ಟಾಕನ ಬಂದ್ವಿ, ಯಾಕಂದ್ರೆ ಸಾನು ಉಪವಾಸ, ಏನೂ ಮನ್ಯಾಗ ನಾಷ್ಟ ಮಾಡಿರಲಿಲ್ಲ. ಎಲ್ಲರ ಊರಿಗೆ ಹೋಗೋದಿತ್ತಂದ್ರೆ ಹೋಗೋದು ತಗೋರಿ ಅಂತಂದು ತಿರುಗಾಡಿ ತಿರುಗಾಡಿ ಅಡ್ಡಾಡೋದು ಸಾಕಾಯ್ತು ಅಂತಂದು ಹೇಳಿ ಸಾನು ಬೇಡ ಅಂತ ಅಂದಿಳು. ಹಾಗಾಗಿ ಇಲ್ಲಿ ಅಂಗಡಿಗೆ ಫಸ್ಟ್ ನಾಷ್ಟಾನ ಮಾಡಕ್ಕೆ ಬಂದು ನಾನು, ಮಮ್ಮಿ ಮತ್ತು ಸುಪ್ರಿಯಾ ಮೂರು ಜನ ಉತ್ತಪ್ಪ ತೊಗೊಂಡಿದ್ದು. ನಾನು ಮಮ್ಮಿ ಇಬ್ಬರು ಒಂದ್ರಾಗ ತಿನ್ನತ್ತೇವು, ಯಾಕಂದ್ರೆ ಬರಬೇಕಾದ್ರೆ ನಾಷ್ಟ ಮಾಡ್ಕೊಂಡು ಬಂದಿದ್ದು ನಾನು ಮಮ್ಮಿ. ನಮಗೆ ಹಸು ಇರಲಿಲ್ಲ, ಹಾಗಾಗಿ ಒಂದ ತೊಗೊಂಡು. ಮತ್ತು ಸಾನು ಮತ್ತು ಪಪ್ಪ ಇಬ್ಬರು ಕೂಡಿ ಸೆಟ್ ದೋಸೆ ತೊಗೊಂಡಿರು. ನಮ್ಮ ಸಾನುಗ ಸೆಟ್ ದೋಸೆ, ಮಸಾಲೆ ದೋಸೆ ಇಷ್ಟ, ಹಾಗಾಗಿ ಅದನ್ನು ತೊಗೊಂಡಿಳು. ರಾಹುಲ್ ಕೂಡ ನಮ್ಮ ಜೊತೆ ಶಾಪಿಂಗ್ ಬರಾರಿದ್ರು. ಅವ್ರಿಗೆ ಕಾಲ್ ಮಾಡಿ ಹೇಳಿದ್ದು, ಬರ್ರಿ ನಾವು ಇಲ್ಲಿ ಬಂದು ನಾಷ್ಟ ಮಾಡತ್ತೀವಿ ಅಂತಂದು. ಅವರ ನೀವು ನಾಷ್ಟ ಮಾಡಿರಿ, ನಂದೆಲ್ಲ ಆಲ್ರೆಡಿ ಆಗೈತಿ, ಹಾಗಾಗಿ ನೀವು ಒಂದು ಸ್ವಲ್ಪ ಲೇಟ್ ಮಾಡಿ ಬರ್ತೀನಿ, ಕೆಲಸ ಬೇರೆ ಐತಿ ಅಂತ ಹೇಳಿರು. ಹಾಗಾಗಿ ಅವ್ರು ಬರೋತನ ನಾವು ನಾಷ್ಟ ಮಾಡತ್ತಿದ್ದು. ಅವರ ಆಮೇಲೆ ಬಂದು ಜಾಯ್ನ್ ಆಗ್ತೀವಿ ಅಂತ ಹೇಳಿರು. ಈಗ ನಾವು ನಾಷ್ಟ ಮಾಡ್ಕೊಂಡು ಟೇಜ್ರಿ ಬೆಡ್ ಇವನ್ನೆಲ್ಲ ನೋಡೋಕೆ ಒಂದು ಅಂಗಡಿಗೆ ಬಂದಿದ್ದು. ಈ ಅಂಗಡಿಯಾಗ ಇವ್ರನ್ನ ಇಲ್ಲಿ ರೆಡಿಮೇಡನ್ನು ಮಾಡಿ ಇಟ್ಟಿದಾರು ಮತ್ತು ನಮಗೆ ಯಾವ ಥರ ಡಿಸೈನ್ ಬೇಕು ಮತ್ತು ಇದನ್ನು ಹೇಳಿದ್ದು ಅಂದ್ರೆ ಆ ಥರನೂ ಮಾಡಿ ಕೊಡ್ತೇನಂತ ಹೇಳಿದರು. ಎರಡೂ ಅವೈಲೇಬಲ್ ಐತಿ. ಇದ್ದಿದ್ದನ್ನು ಬೇಕಾದರೂ ತೊಗೋಬೋದು, ಇಲ್ಲ ಆಯ್ತಂದ್ರೆ ನಿಮಗೆ ಸೈಜ, ಡಿಸೈನ, ಕಲರ ಯಾವ್ದು ಬೇಕು ಅದನ್ನು ಹೇಳ್ರೆ ಅದನ್ನು ಮಾಡಿ ಕೊಡ್ತೀವಂತ ಹೇಳಿರು. ಹಾಗಾಗಿ ಈ ಶಾಪಿಗೆ ಬಂದಿದ್ದು. ಇಲ್ಲಿ ಫರ್ನಿಚರ ಮತ್ತು ಟೇಜ್ರಿ, ಡ್ರೆಸ್ಸಿಂಗ್ ಟೇಬಲ, ಬೆಡ್ಡ ಮತ್ತು ಶೂಸ್ ಸ್ಟ್ಯಾಂಡ ಎಲ್ಲ ಥರದ್ದು ನಾವು ಯಾವ್ದು ಹೇಳ್ತೀವಿ ಅದ್ರದ್ದು ಎಲ್ಲನೂ ಮಾಡಿ ಕೊಡ್ತೀವಿ ಅಂತಂದು ಹೇಳಿರು. ಮತ್ತು ಅಂಗಡಿನೂ ಭಾಳ ದೊಡ್ಡದಿತ್ತು ಮತ್ತು ಎಲ್ಲ ಐಟಮ್ಸು ಚಲೋ ಚಲೋನೇ ಇದ್ದು. ನಾವೆಲ್ಲ ಬೆಡ್ ಅದ ನೋಡಕ್ಕೆ ಹೋಗಿದ್ದು. ಅವ್ರು ಬೆಡ್ ನೋಡತ್ತಿರು, ನಾನು ಸಾನು ಸ್ವಲ್ಪ ಸೋಫಾ ಕಟ್ ನೋಡಾತಿದ್ವಿ. ಸೋಫಾ ಎಲ್ಲ ಚಲೋ ಇದ್ದು ಡಿಸೈನ. ಹಾಗಾಗಿ ಈ ಕಡೆ ಒಂದ್ಸಲ ಒಂದು ರೌಂಡ್ ಸೋಫಾದೆಲ್ಲ ನೋಡ್ಕೊಂಡು ಬರೋಣ ಅಂತಂದು. ಮತ್ತು ಡ್ರೆಸ್ಸಿಂಗ್ ಟೇಬಲ್ನು ಎಲ್ಲನೂ ಚಲೋ ಇದ್ದು, ರೀಸನೇಬಲ್ ಪ್ರೈಸ್ಲಿಂದನ ಇದ್ದು ಮತ್ತು ಚಲೋನೂ ಇದ್ದು. ಮತ್ತು ಟಿ ವಿ ಶೋಕೇಸ್ ಕೂಡ ಭಾಳ ಅಂದ್ರೆ ಭಾಳ ಚಲೋ ಇದ್ದು ಡೆಕೋರೇಷನ್ ಡಿಸೈನ. ನಾವು ಬೆಳಿಗ್ಗೆ ಈ ಕಡೆ ಬರ್ಬೇಕಂದ್ರನ ಪೈಲ ಡಿಸೈಡ್ ಮಾಡಿದ್ದು ಏನಂದ್ರೆ, ಬೆಳಿಗ್ಗೆ ಸ್ವಲ್ಪ ಇವನ್ನ ಫರ್ನಿಚರ್ಸ್ ಎಲ್ಲ ನೋಡಿ ಮಧ್ಯಾಹ್ನ ನಂತರ ಪಿಕ್ಚರ್ ನೋಡ್ಕೊಂಡು ಮನೆಗೆ ಬರೋನು ಅಂತಂದು. ಹಾಗಾಗಿ ಸ್ವಲ್ಪ ಬರೋದನ್ನ ಲೇಟ್ ಆಯಿತು. ಬೆಳಿಗ್ಗೆ ನಾವು ಅದನ್ನು ಫಿಕ್ಸ್ ಮಾಡಿದ ನಂತರ ರಾಹುಲ್ಗೆ ಹೇಳಿದ್ದು ಸ್ವಲ್ಪ ಆನ್ಲೈನ್ ಬುಕ್ಕಿಂಗ್ ಮಾಡಿ ಪಿಕ್ಚರ್ಕ ಅಂತಂದಿದ್ದು. ಅವರು ಬುಕ್ಕಿಂಗ್ ಮಾಡಿರು ಮಧ್ಯಾಹ್ನ ಮೂರರಿಂದ ಆರು. ಬಟ್ ನಮಗೆ ಬಸ್ ಸ್ಟ್ಯಾಂಡ್ನಾಗ ಭಾಳ ಲೇಟ್ ಆಯಿತು ಬಸ್ ಸಿಗ್ಲಾರ್ಕ. ಇಲ್ಲಿ ಬಂದ ತಕ್ಷಣ ಸ್ವಲ್ಪ ನಾಷ್ಟ ಮಾಡಿ ಇಲ್ಲಿ ಫರ್ನಿಚರ್ ಅಂಗಡಿಗೆ ಬಂದು ಪಟ ಪಟ ನೋಡಿ ಲಘುನ ಚಾಯ್ಸ್ ಮಾಡಿ ಹೋಗಿಬಿಡೋಣ ಅಂತ ಅಂದ್ಕೊಂಡು. ಯಾಕಂದ್ರೆ ಮೂರು ಗಂಟೆಯಿಂದ ಆರು ಗಂಟೆ ಪಿಕ್ಚರ್ ಒಂದಿತ್ತು. ಮತ್ತು ಈಗ ಆಲ್ರೆಡಿ ಟಿಕೆಟು ಬುಕ್ ಮಾಡಿದ್ದು. ಹಾಗಾಗಿ ನಾವೇನು ಮಾಡಿದ್ದು, ಒಂದೇ ಅಂಗಡಿಗೆ ಬಂದು ಇಲ್ಲಿ ಟೇಜ್ರಿ ಮತ್ತು ಡ್ರೆಸ್ಸಿಂಗ್ ಟೇಬಲ, ಬೆಡ್ ಅಷ್ಟು ನೋಡಿದ್ದು. ಇನ್ನು ಎರಡು ಮೂರು ಅಂಗಡಿ ಇದಾವು, ಅದನ್ನು ಸುಪ್ರಿಯಾ ಮತ್ತು ರಾಹುಲ್ ನೀವೇ ಇಬ್ಬರು ತಿರುಗ್ಯಾಡಿ ನೋಡಿರಿ, ನಿಮಗೆ ಯಾವ್ದು ಪಸಂದ್ ಬರ್ತೈತಿ ಅದನ್ನು ಹೇಳ್ರಿ, ಆ ನಂತರ ಅದನ್ನು ನೋಡಾಕೆ ಬರ್ತೈತಿ ಅಂತಂದು. ಈ ಅಂಗಡ್ಯಾಗ ಸುಪ್ರಿಯಾಗ ಟೇಜ್ರಿ ಅಷ್ಟು ಇಷ್ಟ ಆಯಿತು. ಬೆಡ್ಡ ನೋಡಿ ಇನ್ನೊಂದು ಎರಡು ಅಂಗಡಿ ತಿರುಗಾಡಿ ನೋಡಿ ಹೇಳ್ತೇನು ಅಂತಂದರು. ಎಲ್ಲನೂ ಒಂದೇ ಅಂಗಡ್ಯಾಗ ಕೊಟ್ಟರೆ ಚಲೋ ಅಂತ ಅನಿಸಿತು. ಹಾಗಾಗಿ ಇನ್ನು ಅವರು ನಾವು ಪಿಕ್ಚರ್ಗೆ ಹೋಗ್ತೀವಿ, ನೀವು ಇನ್ನೊಂದು ಎರಡು ಅಂಗಡಿ ತಿರುಗಾಡಿ ನೋಡಿ ಸಮಾಧಾನಲೆ ಆನಂತರ ನೆಕ್ಸ್ಟ್ ಡೇ ಬುಕ್ಕಿಂಗ್ ಕೊಡೋಣ ಅಂತ ಹೇಳಿದು. ಹಾಗಾಗಿ ನಾನು, ಪಪ್ಪ, ಮಮ್ಮಿ ಮತ್ತು ಸಾನು ಸ್ವಲ್ಪ ಜಲ್ದಿ ಜಲ್ದಿ ನೋಡಿಕೊಂಡು ಎಲ್ಲ ಒಂದು ರೌಂಡ್ ವಿಸಿಟ್ ಹಾಕಿ ನಾವು ಪಿಕ್ಚರ್ಗೆ ಹೋಗೋನು, ಇವರಿಬ್ಬರು ತಿರುಗಾಡಿ ಬರಲಿ ಅಂತಂದು ಪಿಕ್ಚರ್ಗೆ ಹೋಗಿಬಿಟ್ಟು.
ಇಲ್ಲೇ ಇರ್ಬಿಡ್ ನೀ, ಸುಮ್ಮ ಹೋಗ್ಬೇಡ ನೀ.
ಈಗ ನಾವು ಫರ್ನಿಚರ್ದ ಎಲ್ಲ ನೋಡಿ ಈಗ ಪಿಕ್ಚರ್ಗೆ ಮಧ್ಯಾಹ್ನ ಮೂರು ಗಂಟೆಗಂದ್ರೆ ಇಲ್ಲಿ ಬಂದಿದ್ದು ಕರೆಕ್ಟಾಗಿ. ಇದು ಟ್ರೆಂಡ್ಸ್ ಮಾಲ್ದಾಗನ ಮ್ಯಾಗ ಮ್ಯಾಗ್ನಮ್ ಅಂತ ಥಿಯೇಟ್ರ್ ಐತಿ. ನಾವಿವತ್ತು ನೋಡಕ್ಕೆ ಬಂದಿರೋ ಪಿಕ್ಚರ ಉಪೇಂದ್ರದ you ಆಯ ಪಿಕ್ಚರ. ನಮ್ಮ ಪಪ್ಪಾಗ ಉಪೇಂದ್ರ ಅವ್ರದ್ದು ಡೈರೆಕ್ಷನ್ ಇರೋ ಪಿಕ್ಚರ್ ಭಾಳ ಇಷ್ಟ ಆಗ್ತೈತಿ, ಹಾಗಾಗಿ ಹೋಗೋನು ಅಂತ ಹೇಳಿರು. ಮತ್ತು U I ಮೊಬೈಲ್ನಾಗೂ ರಿವ್ಯೂವ ಟಿ ವಿದಾಗೂ ರಿವ್ಯೂ ನೋಡಿದ್ದು. ಚಲೋ ಐತಿ ಮತ್ತು ಸ್ವಲ್ಪ ಅರ್ಥ ಆಗಂಗಿಲ್ಲ ಅಂತ ಇತ್ತು. ಹಾಗಾಗಿ ನೋಡಬೇಕು ಅಂತಂದು ಬಂದು. ಉಪೇಂದ್ರ ಅವರ ಪಿಕ್ಚರ ದೊಡ್ಡವ್ರಿಗೇನ ತಿಳ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಕಷ್ಟ ಆಗ್ತೈತಿ. ಅಂಥದ್ರಾಗ ನಮ್ಮ ಸಾನು ಪಿಕ್ಚರ್ ಸ್ಟಾರ್ಟ್ ಆಗಿ ಒಂದು ಹಾಫ್ ಆ್ಯನ್ ಅವರ್ ಆದ್ರೂ ನನಗೆ ಕೇಳಾಕೆ ಹಿಡಿದಳು, ಮಮ್ಮಿ ಪಿಕ್ಚರ್ ಯಾವಾಗ ಸ್ಟಾರ್ಟ್ ಆಗೋದು, ಮಮ್ಮಿ ಪಿಕ್ಚರ್ ಯಾವಾಗ ಸ್ಟಾರ್ಟ್ ಆಗೋದು ಅಂತ. ನಾ ಹೇಳೀನಿ, ಪಿಕ್ಚರ್ ಆಲ್ರೆಡಿ ಸ್ಟಾರ್ಟ್ ಆಗೈತಿ ಅಂತ ಅನ್ನಿ. ನಮಗೆ ಬರೀ ಕೇಳಾಕೆ, ನೀವು ಎಂಥ ಪಿಕ್ಚರ್ ಕರ್ಕೊಂಬಂದಿರಿ, ನಂಗೆ ಏನೂ ತಿಳಿವಾತು ಏನೂ ತಿಳಿವಾತು ಅಂತಂದರು. ಸ್ವಲ್ಪ ಸುಮ್ಮ ಕುಂಡ್ರು, ನಮಗೆ ತಿಳಿಯನಿಲ್ಲ, ಇನ್ನು ನಿನಗೇನು ಹೇಳೋದು, ಸ್ವಲ್ಪ ಸಮಾಧಾನಲ್ಲೇ ನೋಡು ಅಂತಂದು. ಹ್ಞೂ ಆಯಿತು ಅಂತಂದರು. ಆಕೆ ಇಲ್ಲಿ ಪಿಕ್ಚರ್ಕಂತ ಪ್ರತಿ ಸಲ ಪಿಕ್ಚರ್ಗೆ ಬಂದಾಗ ಸ್ವಲ್ಪ ಸ್ವಲ್ಪ ಎಲ್ಲ ತಿಳಿತಾವು, ಕಾಂತಾರ ಮತ್ತು ಕೆ ಜಿ ಎಫ್ ಇವನ್ನೆಲ್ಲ ಅರ್ಥ ಮಾಡ್ಕೊಂಡಿರು. ಬಟ್ ಈ you I picture ಇವನ್ ನಮಗೆ ದೊಡ್ಡವ್ರಿಗೇನ ತಿಳಿಯಾಕಿಲ್ಲ. ಈಗ ಇಂಟ್ರ್ವಲ್ ಬಿಟ್ಟಿರು, ಹಾಗಾಗಿ ಆಕೆಗೆ ಪಾಪ ಪಿಕ್ಚರ್ದಾಗು ಅಲ್ಲಿ ಫುಲ್ ಬೋರ್ ಅನ್ಸಾಯಿತು. ಯಾಕಂದ್ರೆ ಒಟ್ಟು ಪಿಕ್ಚರ್ ಅರ್ಥ ಆಗಕ್ಕಿಲ್ಲ. ಹಾಗಾಗಿ ಪಾಪ್ಕಾರ್ನ ಐಸ್ ಕ್ರೀಮ ಬೇಕು ಅಂತಂದರು. ಹಾಗಾಗಿ ಇಂಟ್ರ್ವಲ್ದಾಗ ಈಗ ಪಾಪ್ಕಾರ್ನ ಐಸ್ ಕ್ರೀಮ ತೊಗೊಂಡು ಹೊಂಟಿದ್ದು. ಪಿಕ್ಚರ ಹೆಂಗೈತಿ ಏನೈತಿ ಅಂತಂದು ಒಟ್ಟು ರಿವ್ಯೂ ಕೊಡಾಕ ಬರಂಗಿಲ್ಲ, ಯಾಕಂದ್ರೆ ಆ ಥರ ಪಿಕ್ಚರ್ ಐತಿ. ಪಿಕ್ಚರ್ನ ಅರ್ಥ ಮಾಡ್ಕೊಂಡ್ರೆ ತಿಳಿತೈತಿ, ಇಲ್ಲ ಆಯ್ತಂದ್ರೆ ಅದು ಒಟ್ಟು ಅರ್ಥನ ಆಗಂಗಿಲ್ಲ. ಮತ್ತು ಒಂದೇ ಸಲಕ್ಕಂತೂ ಈ ಪಿಕ್ಚರ್ ತಿಳಿಯಂಗೇ ಇಲ್ಲ, ಇನ್ನೊಂದು ಸಲ ನೋಡ್ಲಬೇ ನೋಡಾಕ ಬೇಕು. ಮತ್ತು ನಮಗಂತೂ ಯಾವಾಗ ಪಿಕ್ಚರ್ ಸ್ಟಾರ್ಟ್ ಆಗಿ ಯಾವಾಗ ಎಂಡ್ ಆಯಿತು ಅಂತೂ ಒಟ್ಟು ಗೊತ್ತಾಗಲಿಲ್ಲ. ಆದರೂ ಪಿಕ್ಚರ ಕೆಲವೊಂದು ಡೈಲಾಗು ಆಗಿ ಆಗಿರ್ಬೋದು ಮತ್ತು ಕೆಲವೊಂದು ಸನ್ನಿವೇಶಗಳನ್ನಾಗಿರ್ಬೋದು ಆಗಿನಾಗ ಕ್ಯಾಚ್ ಮಾಡ್ಬೋದು. ಬಟ್ ಪೂರ್ತಿ ಪಿಕ್ಚರ ಪೂರ್ತಿ ಒಂದು ಲೈನ್ದಾಗಂತೂ ಅವ್ರು ಹೇಳಿಲ್ಲ, ಪ್ರತಿಯೊಂದನ್ನು ಅದಕ್ಕೆ ಇನ್ನೊಂದು ಅರ್ಥ ಇಟ್ಕೊಂಡು ಇಟ್ಕೊಂಡು ಮೂವಿ ತೋರಿಸಿದರು ಈಗಿನ ಜನ್ರೇಷನ್ ಬಗ್ಗೆ. ಒಟ್ಟಿನಲ್ಲಿ ಪಿಕ್ಚರ್ ಮಾತ್ರ ಚಲೋ ಐತಿ, ಎಲ್ಲರೂ ಒಂದು ಸಲ ನೋಡೋ ಹಂಗೈತಿ. ಅದು ಪಿಕ್ಚರೆಲ್ಲ ಮುಗಿಸ್ಕೊಂಡು ಸಂಜೆ ಆರು ಗಂಟೆ ಆಗಿತ್ತು. ಆರು ಗಂಟೆಗೆ ಹೊರಗೆ ಬಂದಮೇಲೆ ನಾವು ಅಲ್ಲೇ ಬಾಜುಕನ ಟಿ ವಿ ಶೋರೂಮ ಮತ್ತು ವಾಷಿಂಗ್ ಮಿಷನ ಈ ಥರದ ಶೋರೂಮ್ ಇತ್ತು. ಇಲ್ಲಿ ವಾಷಿಂಗ್ ಮಿಷನ್ ನೋಡೋಕಂತ ಬಂದಿದ್ದು. ನಾವಿಲ್ಲಿ ಹೊರಗೆ ಸುಪ್ರಿಯಾ ಮತ್ತು ರಾಹುಲ್ ಸಂಬಂಧ ವೇಟ್ ಮಾಡತ್ತಿದ್ದು. ಅವರಿಗೆ ಫೋನ್ ಹಚ್ಚಿ ಹೇಳಿದ್ದು, ಅವ್ರು ಅರ್ವಿ ಅದ ನೋಡಕ್ಕೆ ಹೋಗಿರು ಅಂತ, ಬರ್ತೀವಿ ವೇಟ್ ಮಾಡಿರಿ ಅಂತಂದರು. ಅವ್ರು ಬಂದ ನಂತರ ಇಲ್ಲಿ ಒಳಗೆ ವಾಷಿಂಗ್ ಮಿಷನ್ ನೋಡಕ್ಕೆ ಬಂದು, ಇಲ್ಲಿ ವಾಷಿಂಗ್ ಮಿಷನ ಮತ್ತು ಫ್ರಿಜ್ಜ ಮತ್ತು ಟಿ ವಿ ಎಲ್ಲನೂ ಸಾಮಾನಿದ್ದು. ಮತ್ತು ನಾವಿಲ್ಲಿ ವಾಷಿಂಗ್ ಮಿಷನ್ ನೋಡೋಕಂತ ಬಂದಿದ್ದು. ಇಲ್ಲಿ washing machine Haier, Samsung, I F B ಮತ್ತು ವರ್ಪುಲ್ ಇದ್ದು, ನಾಲ್ಕು ಕಂಪ್ನಿ ಇದ್ದು. ಇದ್ರೊಳಗೆ ನಾವು ಯಾವ್ದು ವಾಷಿಂಗ್ ಮಿಷನ್ ತೊಗೊಂಡು ಅಂತ ಅನ್ನೋದನ್ನು ನಾನು ನೆಕ್ಸ್ಟ್ ಲಾಗ್ನಾಗ ಹೇಳ್ತೀನಿ, ಈಗ ಹೇಳಂಗಿಲ್ಲ. ಸೊ ಈಗ ಇಲ್ಲಿ ಫ್ರಿಜ್ಜನ್ನು ಎಲ್ಲ ಚಲೋ ಇದ್ದು ಮತ್ತು ವಾಷಿಂಗ್ ಮಿಷನ್ ಚಲೋ ಇದ್ದು. ನಮ್ಮ ಸಾನು ಇಲ್ಲಿ ಗ್ಯಾಸು ಮತ್ತು ನಾವೆಲ್ಲ ವಾಷಿಂಗ್ ಮಿಷನ್ ನೋಡಂತಿದ್ದು ಅಂದ್ರೆ ಆಕೆ ಪೂರ್ತಿ ಒಂದು ರೌಂಡ್ ಅಂಗಡಿ ಎಲ್ಲ ತಿರುಗಾಡಿ ಬಂದು ನೋಡಿಳು ಅಂತ. ನಾವು ವಾಷಿಂಗ್ ಮಿಷನ್ ಒಂದು ಸೆಲೆಕ್ಟ್ ಮಾಡಿ ಆದ ನಂತರ ಮತ್ತು ಬೇರೆ ಬೇರೆ ಏನೇನು ಐಟಮ್ಸ್ ಇದಾವು ಇಲ್ಲಿ ಅಂತಂದು ನಾನು ಸಾನು ಇಬ್ಬರು ಕೂಡಿ ನೋಡಾತಿದ್ದು. ಮೊನ್ನೆನ ಸಾನ್ವಿಗಳ ಮಾಮ ಹೋಮ್ ಥಿಯೇಟ್ರ್ ತೊಗೊಂಡಿರು, ಆ ಸೌಂಡ್ ಬಾಕ್ಸ್ ಅದ. ಅವ್ನು ತೊಗೊಂಡಿದ್ದು ನೋಡಿ ಸಾನು ಆಕೆಗೆ ಇಷ್ಟ ಆಗಿತ್ತು, ಅಲ್ಲಿ ಹೋಗಿ ನೋಡ್ಕೊಂಬಂದಿಳು. ಮಮ್ಮಿ ನಾವು ಅವ್ನು ತೊಗೊಳ್ಳೋನು ಅಂತಂದರು. ಬೇಡ, ನಮ್ಮದೇನು ನಮಗೇನು ಅಷ್ಟೊಂದು ಅವಶ್ಯಕತೆ ಇಲ್ಲ, ಹಾಗಾಗಿ ಬೇಡ ಅಂತ ಹೇಳಿ. ಮತ್ತು ಹಂಗೆ ನಿಮಗೆಲ್ಲರಿಗೂ ಇದು ಅಂಗಡಿದ ವ್ಯೂ ತೋರಿಸೋನು ಅಂತಂದು ಕಂಪ್ಲೀಟ್ ಅಂಗಡಿದ ಸ್ವಲ್ಪ ತಿರುಗಾಡಿ ಏನೇನು ಸಾಮಾನು ಇದಾವಂತ ಎಲ್ಲನೂ ನೋಡಾತಿದ್ದು. ನಾವು ಸಾನ್ವಿನ ಇಂಥ ಅಂಗಡಿಗೆಲ್ಲ ಕರ್ಕೊಂಬಂದು ಅಂದ್ರೆ ಮುಗೀತು. ಎಲ್ಲ ಅಂಗಡಿಯಾಗ ಬರೀ ತಿರುಗಾಡಿ ಸಾಮಾನುಗಳ್ನ ತೆಗ್ದು ತೆಗ್ದು ನೋಡೋದು, ಯಾವ್ಯಾವ ಸಾಮಾನು ಹೆಂಗೆ ಹೆಂಗೆ ಇದಾವೆ ಅಂತಂದು ಮುಟ್ಟಿ ಮುಟ್ಟಿ ನೋಡ್ತಾಳು. ನಮಗೇನು ಅಂಜಿಕೆ ಅಂದ್ರೆ ನಾವು ಸಾಮಾನನ್ನ ಪರ್ಚೇಸ್ ಮಾಡಾನಿಲ್ದನ ರೊಕ್ಕ ಕೊಡೋದು ಹತ್ತೈತಿ ಅಂತ ಅನ್ಕೋತೇವೆ. ಹಾಗಾಗಿ ಒಬ್ರಿಗೆ ಹಿಂದಿಂದ ಇರೋದು. ನಾವಲ್ಲಿ ಸ್ವಲ್ಪ ಬಿಲ್ಲಿಂಗು ಮತ್ತು ಏನೇನು ಅವ್ರದ್ದು ಫೀಚರ್ಸ್ ಏನೇನು ಅಂತ ಕೇಳಾಕ ಸ್ವಲ್ಪ ನಿಂತ್ರೆ ಈಕಿ ನಮ್ಮ ಜೊತೆ ಜಗ್ ಜಗ್ ತಂದು ಈಕಿನ ಇಟ್ಕೊಗುಡ್ದು ಮತ್ತು ಸಾವಕಾಶ ನಮಗೆ ಗೊತ್ತಿಲ್ದಂಗೆ ಬಂದು ಮತ್ತೆ ಈ ಕಡೆ ಈ ಥರ ನೋಡ್ಕೊತ ನಿಂತಿಳು. ಈಕಿನ ಹಿಡಿಯೋದ ಈಕಿನ ನೋಡೋದ್ರಾಗ ಅರ್ಧ ಟೈಮ್ ಹೋಯಿತು. ಈಗ ಒಂದು ವಾಷಿಂಗ್ ಮಿಷನ್ ಫೈನಲ್ ಮಾಡಿ ಅದಕ್ಕೆ ಅಡ್ವಾನ್ಸ್ ಅಂತ ಕೊಟ್ಟು ಅಡ್ವಾನ್ಸ್ ಕೊಟ್ಟು ನಾವು ಎಲ್ಲ ವಾಪಸ್ ಊರ ಕಡೆ ಹೊಂಟಿದ್ದು. ಅದಕ್ಕೂ ಮುಂಚೆ ಮತ್ತು ಈಗ ಸಾನುಗೆ ಒಂದು ಡ್ರೆಸ್ ತೊಗೊಳೋದಿತ್ತು. ಹಾಗಾಗಿ ಇಲ್ಲಿ ಡ್ರೆಸ್ ಅಂಗಡಿಗೆ ಬಂದು ಸಾನುಗೆ ಒಂದು ಡ್ರೆಸ್ ತೊಗೊಳತ್ತಿದ್ದು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮ್ಗೆಲ್ಲರಿಗೂ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.